ಈ ತೋಟದಲ್ಲಿ ಗಿಡಗಳನ್ನು ಹೇಗೆ ಬೆಳೆಸಿದೀವಿ ಅಂತ ಕೂಡ ಹೇಳ್ತಾರೆ. ಏನು ಪಾತಿಗೆ ಯಾವ ನೀರು ಹಾಕಿದ್ವಿ ಅಂತ.
ಆ ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ. ನೇಮದ ಪಾತಿಗೆ ನೀತಿಯ ಹಾಯಿಸೆ, ನೇಮದ ಪಾತಿಗೆ ನೀತಿಯ ಹಾಯಿಸಿ, ಪ್ರೀತಿಲಿ ಬೆಳೆಸಿದ ವನವು ಕಾಮದ ಕಸವನು ಕಾಮದ ಕಸವನು ಪ್ರೇಮದಿ ಉಡುಗಿರೆ ರಾಮನಾಮ ಗುಣಗುಡುವಂತ ಮರ್ಮದ ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ. ನೋಟ ಹೂಡಿ ನಿಜ ಬ್ರಹ್ಮಜ್ಞಾನದಿ, ನೋಟ ಹೂಡಿ ನಿಜ ಬ್ರಹ್ಮಜ್ಞಾನದಿ, ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ. ತೋಟವ ನೋಡಿರಯ್ಯ, ತೋಟವ ನೋಡಿರಯ್ಯ, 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 ತೋಟವ ನೋಡಿರಯ್ಯ, ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ, ತೋಟವ ನೋಡಿರಯ್ಯ, ತೋಟವ ನೋಡಿರಯ್ಯ, ತೋಟವ ನೋಡಿರಯ್ಯ.
ಅಲ್ಲಿ ಹೇಗೆ ತೋಟ ಬೆಳೆಸಿದ್ದಾರೆ ಅಂದ್ರೆ, ನೇಮದ ಪಾತಿಗೆ ನೀತಿಯ ಹಾಯಿಸಿ. ನಿಯಮ ಅನ್ನುವಂತಹ ಒಂದು ಪಾತಿ ಮಾಡಿದ್ದಾರೆ, ಅದರೊಳಗೆ ನೀತಿಯನ್ನ ಹಾಯಿಸಬೇಕು. ನೀರಿರೋದು ನೀತಿ, ನೀತಿ ಅನ್ನುವಂಥ ನೀರನ್ನು ಹಾಯಿಸಿ ಅದು ಬೆಳೆಸೋದು ಹೇಗೆ? ಪ್ರೀತಿಯಲ್ಲಿ ಬೆಳೆಸಿದ ವನವು. ನೀತಿ ಇರಬೇಕು, ನೇಮ ಇರಬೇಕು, ಅದ್ರ ಜೊತೆಗೆ ಪ್ರೀತಿ ಇರಬೇಕು. ಆ ಮೂರೂ ಸೇರಿದಾಗ ಬೆಳೆದಂತ ಇದು ಸದ್ಗುರುವಿನ ಆಟವಾದಂತಹ ಧರ್ಮದ ತೋಟ. ಇದರಲ್ಲಿ ಕಾಮದ ಕಸವನ್ನು ಪ್ರೇಮದಿ ಹುಡುಗಲು.
ಆ ಕಾಮ ಅನ್ನುವಂಥ ಕಸವನ್ನ ಪ್ರೇಮದಿಂದ ಗುಡಿಸ್ಬೇಕು. ಗುಡಿಸ್ಬೇಕು ಅಂದ್ರೆ ತೆಗೆದು ಹಾಕ್ಬೇಕು ಅಂತ. ಅದ ಕಾಮ ಅನ್ನುವಂಥ ಕಸವನ್ನ ಪ್ರೇಮದಿಂದ ಗುಡಿಸಿ ಹಾಕಿದಾಗ ಅದು ಎದರಿಂದ ಬರ್ತದೆ? ಅದಾಗ್ಬೇಕಾದ್ರೆ ಪ್ರೇಮದಿಂದ ಬರ್ಬೇಕಾದ್ರೆ ಅದಕ್ಕೆ ರಾಮನಾಮ ಗುಣಗುಡುವಂತ ಮರ್ಮದ. ಈ ಗುಣಗೋದು ಅಂತೀವಿ ನಾವು ಸಾಮಾನ್ಯ. ಬೆಳಿಗ್ಗೆ ಒಂದ್ ಯಾವ್ದೋ ಹಾಡು ಕಿವಿಗೆ ಬಿದ್ದರೆ ನಿಮಗೆ ಇಡೀ ದಿವಸ ಅದೇ ತಲೆಯಲ್ಲಿರುತ್ತೆ ಗುಂಗು. ನೀವೇನೋ ಕೆಲಸ ಮಾಡ್ತಿದ್ರೆ ಗುನುಗ್ತಾ ಇರ್ತೀರಿ ಹಾಡು. ನಿಮ್ ಕೆಲಸಕ್ಕೇನ್ ಅಡ್ಡ ಬರಲ್ಲ ಅದು, ಆದ್ರ ಮನಸ್ಸಲ್ಲಿ ಅದೇ ಕೂತಿರುತ್ತೆ, ಇಡೀ ದಿವಸ ಕೂತಿರುತ್ತೆ ಅದು. ಇದು ಗುನುಗೋದು ಯಾವಾಗ ಗೊತ್ತಾ? ಅದಕ್ಕೆ ಹೇಳ್ತಾರೆ it became your second nature ಅಂತ. ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮ್ಮೊಳಗೆ ಸೇರ್ಕೊಂಡ್ಬಿಟ್ಟಿದೆ ಅದು. ಹಾಗೆ ರಾಮನಾಮ ಅನ್ನುವಂಥದ್ದು ಮನಸ್ಸಲ್ಲಿ ಗುಣಗುಡ್ತಾ ಇದ್ದಾಗ ಏನಾಗ್ತದೆ? ಪ್ರೇಮದಿಂದ ಕಾಮದ ಕಸವನ್ನು ತೆಗೆದು ಹಾಕೋಕಾಗ್ತದೆ. ಆದ್ರಿಂದ ನೇಮದ ಪಾತಿಯನ್ನ ಮಾಡಿ ನೀತಿ ಅನ್ನುವ ನೀರನ್ನು ಹಾಯಿಸಿ ಪ್ರೀತಿಯಿಂದ ಬೆಳೆಸಿದಾಗ ಆ ಕಾಮದ ಕಸವನ್ನು ತೆಗಿಬೇಕಾದ್ರೆ, ರಾಮನಾಮ ನಮ್ಮ ಗುಣಗುಡುತ್ತಿರ್ಬೇಕಾದ್ರೆ ಮನಸ್ಸಲ್ಲಿ ಆ ಪ್ರೇಮದಿಂದ ಕಾಮದ ಕಸವನ್ನು ತೆಗೆದು ಹಾಕ್ತಾರೆ. ಇಂಥ ಒಂದು ವನವನ್ನ ಜಗದ್ಗುರು ಸೃಷ್ಟಿ ಮಾಡಿದ್ದಾನೆ ಅಂತ. ಕೊನೆ ಸಾಲು ಮುಖ್ಯ ನನಗೆ.
ಅಡಕೆ ತೆಂಗಿನ ಫಲ, ಅಡಕೆ ತೆಂಗಿನ ಫಲ ಬಳುಕಿಯೋಲಾಡಿದ ಬಾಳೆ ದಿಂಡುಗಳ ಕುಲವು, ಬಾಳೆ ದಿಂಡುಗಳ ಕುಲವು ಕಡಿಕಿಂದ ಶಿಶುನಾಳಧೀಶ ನಿರ್ಮಿಸಿದಂಥ ಕಡುವರ್ಥವೆಂಬ ಓಡಿ ತುಂಬೋ ಫಲಗಳ ತೋಟವ ನೋಡಿರಯ್ಯ. ಅಡಕೆ ತೆಂಗಿನ ಫಲ, ಅಡಕೆ ತೆಂಗಿನ ಫಲ, ಅಡಕೆ ತೆಂಗಿನ ಫಲ, ಅಡಕೆ ತೆಂಗಿನ ಫಲ ಬಳುಕಿಯೋಲಾಡದ ಬಾಳಿ ದಿಂಡುಗಳ ಬಾಳಿ ದಿಂಡುಗಳ ಕುಲವು ಕಡಕಿಂದ ಶಿಶುನಾಳಧೀಶ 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 ಕಡಕಿಂದ ಶಿಶುನಾಳಧೀಶ ನಿರ್ಮಿಸಿದಂಥ ಕಡಕಿಂದ ಶಿಶುನಾಳಧೀಶ ನಿರ್ಮಿಸಿದಂಥ ಕಡುವರ್ಥವೆಂಬೋಡಿ ತುಂಬೋ ಫಲಗಳ ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ, ತೋಟವ ನೋಡಿರಯ್ಯ, ತೋಟವ ನೋಡಿರಯ್ಯ, ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ.
ಈ ತೋಟದಿಂದ ಬರುವಂತಹ ಫಲಗಳು ಯಾವ್ಯಾವುದು ಅಂತ ಹೇಳ್ತಾರೆ. ಧರ್ಮದ ತೋಟದಲ್ಲಿ ಬರುವಂತಹ ಫಲಗಳು ಯಾವುದು ಅಂತ ಮೂರನ್ನು ಆರಿಸ್ಕೊಂಡಿದ್ದಾರೆ. ಅಡಿಕೆ, ತೆಂಗಿನ ಫಲ, ಬಳುಕಿ ಓಲಾಡದ ಬಾಳೆ ದಿಂಡುಗಳ ಕುಲವು. ಬಾಳೆ ಗಿಡ ಹೊಯ್ದಾಡೋದಿಲ್ಲ, ಗಾಳಿ ಬಿಟ್ರೆ ಮುರಿದೇ ಹೋಗ್ತದೆ ಅಷ್ಟೇನೆ. ಬಳುಕಿ ಓಲಾಡದಂತ ಬಾಳೆ ದಿಂಡುಗಳ ಕುಲವು. ಈ ಮೂರು ಫಲಗಳಿದ್ದಾವೆ ಅಂತ ಹೇಳ್ತಾರೆ. ಮೂರು ಫಲಗಳನ್ನು ಸ್ವಲ್ಪ ಗಮನಿಸಬೇಕು. ಈ ಅಡಿಕೆ ಮೇಲೆ ಬೆಳೀತದೆ ಕಾಯಿ, ಅದನ್ನು ಒಣಗಿಸ್ಬೇಕು, ಸಿಪ್ಪೆ ತೆಗಿಬೇಕು, ಬಣ್ಣ ಹಾಕಬೇಕು. ಅದರದೇ ಅಂತ ರುಚಿ ಇಲ್ಲ ಅದಕ್ಕೆ, ಕಟ್ಟಿಗೆ ಚೂರಿದ್ದಂಗೆ ಅದು. ಅದ್ರ ಜೊತೆಗೆ ಸುಣ್ಣ ಎಲೆ ಹಾಕೊಂಡಾಗ ಒಂಚೂರು ರುಚಿ ಬರ್ತದೆ. ಇದ್ರ ಕಡೆ ಕೆಲವರು ಅಡಿಕೆ ಹಾಕೊಂಡು ಇಟ್ಕೊಂಡ್ಬಿಡ್ತಾರೆ ಬಾಯಲ್ಲಿ, ಸಂಜೆ ತನಕ ಇರ್ತದೆ ಹಾಗೇನೆ ಅದು. ಅದು ನೆಂದು ನೆಂದು ಏನ್ ರುಚಿ ಬರುತ್ತೋ ಗೊತ್ತಿಲ್ಲ, ಬರ್ಬಹುದು ಅಂತ. ಅದರದೇ ಆದಂತ ರುಚಿ ಇಲ್ಲ, ಅದು ಸಾರ ಸಾರ ಇಲ್ಲದಂಥದ್ದು, ಸಾರಹೀನವಾದಂಥದ್ದು. ಆದ್ರೆ ಅದು ತುಂಬಾ ಚಟ ಬಿಡುವಂಥದ್ದು. ನಿಮಗೆ ಊಟದ ಚಟ ಬಿಟ್ಟರು ಬಿಡ್ಬೋದು, ಅಡಿಕೆ ಚಟ ಬಿಡೋಕ್ಕಾಗಲ್ಲ ಅಭ್ಯಾಸ ಅಂಟ್ಕೊಂಡ್ರೆ. ನಾನು ನೋಡಿದ್ದೇನೆ ಇದನ್ನ. ಈ ಅಡಿಕೆ ಚಟ ಧಾರವಾಡ ಕಡೆ ತುಂಬಾ ಜಾಸ್ತಿ, ಮಹಾರಾಷ್ಟ್ರ ಕಡೆ ಅಂತೂ ಇನ್ನೂ ಜಾಸ್ತಿ. ಈ ಒಂದು ಕ್ರಿಕೆಟ್ ಮ್ಯಾಚ್ ನೋಡಕ್ ಹೋಗಿದ್ವಿ ಹುಬ್ಬಳ್ಳಿಯಲ್ಲಿ. ಒಬ್ಬನಿಗೆ ಅಡಿಕೆ ಹಾಕೋಬೇಕು, ಆ ತಂಬಾಕ್ ಮಿಕ್ಸ್ ಮಾಡಿ ಹಾಕೋಬೇಕು ಅವನಿಗೆ. ಅವನಿಗೆ ಜೀವನೇ ಹೊಂತ ಇಲ್ಲ, ಅದು ಮ್ಯಾಚ್ ನೋಡಕ್ ಆಸಕ್ತಿ ಬರ್ತಾ ಇಲ್ಲ. ಅದು ತ ಬಾಯಲ್ಲಿ ಇದ್ರೆ ಕ್ರಿಕೆಟ್ ಮ್ಯಾಚ್ ರಸ ಆಗ್ಬೇಕು ಅವನಿಗೆ. ಅವನಿಗೆ ಎಷ್ಟು ಒದ್ದಾಡ್ಬಿಟ್ಟ ಅಂದ್ರೆ, ಅಡಿಕೆ ಇದೆ ಅನ್ರು, ಅಡಿಕೆ ಇದೆ ಅನ್ರು ಅಂತ ಎಲ್ಲಾರು ಕೇಳಿದ್, ಯಾರು ಇಲ್ಲ ಅಂದ್ರು. ಅವನು ಏನ್ ಮಾಡ್ದ ಅಂತ ಹೇಳ್ತೀನಿ, ನಂಬ್ಲಿಕ್ಕಿಲ್ಲ ನೀವು. ಈ ಗಾಳಿಗೆ ಹಾರಿ ರೌದಿ ಅಂತ ಬರ್ತದೆ, ಈ ಜೋಳದ ಎಲೆಗಳು ಹಾರಿ ಬರ್ತವೆ.
ಜೋಳದು ರಾಶಿ ಮಾಡಿದ್ಮೇಲೆ ಒಣಗಿದ ಎಲೆ ಹಾರಿ ತರಗಲೆ ಹಾರಿ ಬಂದ್ಬಿಡ್ತು. ಟಕ್ಕಂತ ಮೂರನೇ ಬಾಲ್ಕನಿಂದ ಮ್ಯಾಲೆ ಹಾರಿದ ಕೆಳಗೆ. ಆ ಎಲೆ ತಗೊಂಡ, ಕರ ಕರ ತಿಕ್ಕಿ ಬಾಯಲ್ಲಿ ಇಟ್ಕೊಂಡು ಗಪ್ಪ ಕೂತ್ಕೊಂಡ. ಅದು ಚಟ, ಅದು ಬಾಯಲ್ಲಿ ಒಂದು ಇಲ್ಲದೆ ಹೋದ್ರೆ ಅವನಿಗೆ ಜೀವನನೇ ಸರಿಯಾಗಲ್ಲ. ಇದು ಸಾರಹೀನವಾದ್ರೂ ಕೂಡ ಚಟ ಭರಿಸುವಂತಹದ್ದು ಈ ಧರ್ಮದ ಫಲ. ಹಾಗೆ ಕೆಲವೊಂದು ಅಷ್ಟು ರಸವತ್ತಾಗಿ ಕಾಣಿಸ್ತಿಲ್ಲ ಧರ್ಮದ ಫಲಗಳು ನಿಮಗೆ, ಆದ್ರೂ ತುಂಬಾ ಪ್ರಯೋಜನಕಾರಿ ಆದದ್ದು ಜೀವನಕ್ಕೆ. ಎಲ್ಲವೂ ಸಂಭ್ರಮವಾಗಿರ್ಬೇಕು ಅಂತಿಲ್ಲ ಧರ್ಮದಲ್ಲಿ. ಕೆಲವೊಂದು ಕಠಿಣವಾದ ಶ್ರಮ ಇದೆ, ಕಠಿಣವಾದ ಕೆಲಸ ಇದೆ, ರಸವತ್ತಾಗಿರ್ಲಿಕ್ಕಿಲ್ಲ, ಆದ್ರೆ ಜೀವನಕ್ಕೆ ಪ್ರಯೋಜನಕಾರಿಯಾದಂಥದ್ದು ಅದು ಅಡಿಕೆ. ತೆಂಗಿನ ಫಲ ಇದೆ, ಅದು ಸಾರವಂತದ್ದು, ಸಾರವತ್ತಾದದ್ದು. ಒಳ ಕೊಬ್ಬರಿ ಇದೆ, ಒಳಗಡೆ ನೀರಿದೆ, ಜೀವದ್ರವ್ಯ ಇದೆ ಒಳಗಡೆ. ಆದ್ರಿಂದ ಧರ್ಮದ ಫಲಗಳಲ್ಲಿ ಕೆಲವು ಸಾರಹೀನವಾಗಿ ಕಾಣಿಸುವಂತಹದ್ದು ಕೆಲವಿದೆ, ಸಾರವತ್ತಾಗಿರೋದಂತಹದ್ದು ಕೆಲವಿದೆ. ವೀರಶೈವ ಸಂಪ್ರದಾಯದಲ್ಲಿ ಬಾಳೆಹಣ್ಣಿಗೆ ಬಹುದೊಡ್ಡ ಮಹತ್ವ. ಅದನ್ನ ಉತ್ತಮ ಫಲ ಅಂತ ಕರೀತಾರೆ. ಅಂದ್ರೆ ಫಲಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಬಾಳೆಹಣ್ಣು. ನಾನು ಒಪ್ಕೋತೇನೆ, ನನಗೆ ಬಹಳ ಇಷ್ಟ ಅದು ಬಾಳೆಹಣ್ಣು. ಯಾಕೆಂದ್ರೆ ಏನೂ ಕಷ್ಟ ಇಲ್ಲದೆ ತಿನ್ಬೋದಪ್ಪ. ತಿಂದು ಕೈ ತೊಳ್ಕೊಳ್ಬೇಕಾಗಿಲ್ಲ, ತೊಳ್ಕೊಳ್ ತಿನ್ನೋದಕ್ಕೆ ಮೊದಲು ಕೈ ತೊಳ್ಕೊಳ್ಬೇಕಾಗಿಲ್ಲ. ಅದು ಕೋಟ್ ಹಾಕೊಂಡೇ ಬಂದಿದೆ ಹೇಗಿದ್ರು. ನಿಧಾನಾಗಿ ಸರಿಸಿದ್ರೆ ಆಯ್ತು, ನೀಟಾಗಿ ತಿಂದು ಹಾಕೋದ್ರೆ ಎಷ್ಟು ಒಳ್ಳೇದು. ಬೀಜ ಇಲ್ಲ, ಉಗುಳೋದಿಲ್ಲ, ಏನೂ ತಕರಾರಿಲ್ಲ. ನಿಜವಾಗ್ಲೂ ಎಷ್ಟು ಕ್ಲೀನ್ ಹಣ್ಣು ಗೊತ್ತಾ ಅದು, ಕವರ್ ಸಹಿತ ಇಟ್ಕೋಬಹುದು. ಅಷ್ಟು ಅದಕ್ಕೆ ಹೇಳ್ತಾರೆ ಉತ್ತಮ ಫಲ ಅಂತ ಕರೀತಾರೆ. ಅಂದ್ರೆ ನಮ್ಮ ಧರ್ಮದಲ್ಲಿ ನಡೆದಾಗ ಮೂರು ತರದ ಫಲಗಳು ಬರ್ತಾವೆ. ಒಂದು, ಇದು ನಿಜವಾಗ್ಲೂ ಸಾರಹೀನವಾದದ್ದಲ್ಲ, ಕಣ್ಣಿಗೆ ಸಾರಹೀನವಾಗಿ ಕಾಣಿಸಿದ್ರು ಕೂಡ ಜೀವನಕ್ಕೆ ಪ್ರಯೋಜನಕಾರಿಯಾದಂತಹದ್ದು, ನಿಮ್ಮಲ್ಲಿ ಅದನ್ನ ಉತ್ತೇಜನ ಭರಿಸುವಂತಹದ್ದು. ಅಡಿಕೆ ಅಡಿಕ್ಟಿವ್ ಆದ ಹಾಗೆ ಧರ್ಮದಲ್ಲಿ ಕೆಲವು ಆಗ್ತದೆ. ತಾವು ಗಮನಿಸಿರ್ಬೇಕು, ನಿಮ್ಮ ಮನೆಯಲ್ಲಿ ಹಿರಿಯರಿರ್ತಾರೆ, ಅವ್ರಿಗೆ ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಪೂಜೆ ಮಾಡ್ಬೇಕು, ಸ್ನಾನ ಮಾಡ್ಬೇಕು ಅಂತ ಇರುತ್ತೆ. ಅವಸರದಲ್ಲಿ ಕೆಲಸದಲ್ಲಿದ್ದಾಗ ಪರವಾಗಿಲ್ಲಪ್ಪ, ರಿಟೈರ್ ಮಾತ್ರ ನಾಲ್ಕೂವರೆಗೆ ಹೇಳ್ತಾರೆ. ನಮ್ಮ ತಾಯಿ ದಿನಾ ಬೆಳಗ್ಗೆ ನಾಲ್ಕು ಮುಕ್ಕಾಲಿಗೆ ಎದ್ದು ಆ ದೇವರ ಮುಂದೆ ರಂಗೋಲಿ ಹಾಕ್ಬೇಕು. ನಿಧಾನಾಗಿ ಹಾಕಿದ್ರೆ ಆಗತ್ತೆ, ನಿದ್ದೆ ಮಾಡಮ್ಮ ನೀನು ಅಂತೀನಿ. ಅದು ಅಡಿಕೆ ಸೇರ್ಕೊಂಡ್ಬಿಟ್ಟಿದೆ, ಏನ್ ಮಾಡೋದು, ಚಟ ಅದು. ನಾಲ್ಕೂವರೆಗೆದ್ದು ಎಷ್ಟು ರಂಗೋಲಿ ಹಾಕ್ತಾಳೆ ಅಂದ್ರೆ ನಿಜವಾಗ್ಲೂ ಫೋಟೋ ತೆಗೆದಿದ್ದೇನೆ ಅದನ್ನ, ಕಾಯ್ದಿಡ್ಬೇಕದನ್ನ ನಾನು. ಅಲ್ಲಿ ಎಷ್ಟು ವಿಗ್ರಹಗಳು ಅದ್ರೊಳಗೆ, ಒಂದು ಈಶ್ವರ ಲಿಂಗ ಇದೆ, ಒಂದು ರಾಘವೇಂದ್ರ ಸ್ವಾಮಿ ವೃಂದಾವನ ಇದೆ, ಒಂದು ಗಣಪತಿ ಇದೆ, ಏನೇನೋ ಒಂದು ಇಪ್ಪತ್ತಿದೆ. ನಾಲ್ಕೂವರೆಯಿಂದ ಐದೂವರೆ ತನಕ ಅದೇ ಕೆಲಸ ಹಾಕಿದೆ. ಅದು ಅಡಿಕೆ ಅಲ್ವಾ, ಕಷ್ಟ. ಚಳಿಗಾಲದಲ್ಲಿ ಗೊತ್ಕೊಂಡು ಕೂತ್ಕೊಂಡು ಹಾಕ್ತಾನೆ ಇರ್ತಾಳೆ ರಂಗೋಲಿ, ಅದು ಬಿಡೋ ಹಂಗಿಲ್ಲ. ಅದು ಸಾರಹೀನ ಅಂತ ಮತ್ತೊಬ್ಬರಿಗೆ ಅನ್ಸಿದ್ರು ಕೂಡ ಅದು ಜೀವೋದ್ಧಾರಕವಾದ ಕೆಲಸ ಮಾಡುವಂತದ್ದು ಅಡಿಕೆ. ಎರಡನೇದು ತೆಂಗಿನ ಫಲ, ಅದು ಹೇಳ್ಬೇಕಾಗಿಲ್ಲ ನಾನು. ತೆಂಗಿನ ಬಗ್ಗೆ ಹೇಳ್ತಾರೆ, ತೆಂಗಿನ ಮರ ಎಷ್ಟು ಸಜ್ಜನರು ಹೇಗಿರ್ತಾರೆ ಅಂತ ಸುಭಾಷದಲ್ಲಿ ಹೇಳ್ತಾರೆ. ಸಜ್ಜನರು ಹೇಗಿರ್ತಾರೆ ಅಂದ್ರೆ, ನೀವು ಒಂದು ಬಕೆಟ್ ನೀರು ಕಸದ ನೀರು ಹಾಕಿದ್ರು ಅಡ್ಡಿ ಇಲ್ಲ, ಕೊಳಕ ನೀರು ಹಾಕಿದ್ರು ಅಡ್ಡಿ ಇಲ್ಲ, ಅದ ನೆನಪಿಟ್ಟುಕೊಂಡು ತಲೆ ಮೇಲೆ ಹೊತ್ಕೊಂಡಿದ್ದು ನಿಮಗೆ ಸಿಹಿ ನೀರನ್ನು ಕೊಡ್ತದೆ ಅಂತ.
ಅಂತ ತೆಂಗಿನ ಫಲ ಕಲ್ಪವೃಕ್ಷ. ಕಲ್ಪವೃಕ್ಷ ಆಗೋದಂತನೂ ಕೂಡ ಧರ್ಮ ಕೊಡ್ತದೆ, ಅದರ ಜೊತೆಗೆ ಬಾಳೆಹಣ್ಣನ್ನು ಕೊಡ್ತದೆ. ಬಾಳೆಹಣ್ಣು ಉತ್ತಮ ಫಲ. ನಿಮಗೆ ಧರ್ಮದಲ್ಲಿ ನಡೆದಾಗ ಈ ಮೂರು ತರದ ಫಲಗಳು ಸಿಗ್ತವೆ. ಯಾಕಂದ್ರೆ ಇದನ್ನು ಶಿಶುನಾಳ ಶರೀಫ ಹೇಗ್ ಮಾಡಿದ್ದಾನೆ ಗೊತ್ತಾ? ಖಡಕಿಂದ ಮಾಡಿದ್ದಾನೆ ಅಂತ. ಖಡಕು ಅಂದ್ರೆ ಅತ್ಯಂತ ಬಿಗಿಯಾಗಿ ಮಾಡಿದ್ದಾನೆ. ಈ ಧರ್ಮದ ತೋಟವನ್ನ ಅತ್ಯಂತ ಬಿಗಿಯಾಗಿ ಆ ನೀತಿ ಪ್ರಕಾರ ಮಾಡಿರೋದ್ರಿಂದ ಈ ಮೂರು ಫಲಗಳು ಸಿಗ್ತವೆ. ಖಡಕಿಂದ ಶಿಶುನಾಳಧೀಶ ನಿರ್ಮಿಸಿದಂತ ಕಡು ಅರ್ಥವೆಂಬೋ ಈ ಧರ್ಮದ ಫಲಗಳಿಗೆ ಬಹಳ ದೊಡ್ಡ ಅರ್ಥ ಇದೆ ಅಂತ ಹೇಳ್ತಾರೆ. ಅದು ಹೇಗಿದೆ? ಉಡಿ ತುಂಬೋ ಫಲಗಳ. ಉಡಿ ಅಂದ್ರೆ ಮಡಲು, ನಮ್ಮ ಉಡಿ ತುಂಬಿಕೊಳ್ಳೋದು ಅಂತೀವಿ. ನಿಮ್ಮ ಮಡಲು ತುಂಬಿಸುವಂತಹದ್ದು, ದೇಹದ ಮಡಲಲ್ಲ, ನಿಮ್ಮ ಆತ್ಮದ ಮಡಲನ್ನ ತುಂಬಿಸುವಂತಹ ಫಲಗಳನ್ನ ಕಣ್ಣಿಗೆ ಸಾರಹೀನವಾಗಿ ಸಾರಯುಕ್ತವಾಗಿ ಉತ್ತಮ ಫಲಗಳು ಅನಿಸಿದ್ರೆ ಜೀವೋದ್ಧಾರಕವಾದಂತಹ ವಸ್ತುಗಳನ್ನ ಈ ತೋಟ ಕೊಡ್ತದೆ, ಧರ್ಮದ ತೋಟ ಕೊಡ್ತದೆ. ಅದನ್ನ ಬಿಗಿಯಾಗಿ ಸಂಭ್ರಮದಿಂದ ಶಿಶುನಾಳಧೀಶ ಮಾಡಿದ್ದಾನೆ. ಅಂತ ತೋಟವ ನೋಡಿರಯ್ಯ ಅಂತ ಹೇಳಿದಂತಹ ಶರೀಫರಿಗೆ ನಮ್ಮ ನಮಸ್ಕಾರಗಳು ಯಾವಾಗ್ಲೂ ಸಲ್ಬೇಕು.